ಹಾಯ್ ಹಲೋ ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ನಾನು ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಇವತ್ತು ಬೇಗನೆ ಎದ್ದೆ. ಶ್ರಾವಣ ಶನಿವಾರ ಮಾಡೋದ್ರಿಂದ ಎಲ್ರಿಗೂ ಒಳ್ಳೆಯದಾಗುತ್ತೆ, ಮನ್ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ಅದಕ್ಕೆ ಮನೆಯೆಲ್ಲ ಫಸ್ಟು ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ರಾತ್ರಿಯೇ ತೊಳೆದಿಟ್ಕೊಂಡಿದ್ದೆ, ಎಲ್ಲ ಜೋಡಿಸಿ ಮನೆಯೆಲ್ಲ ಕ್ಲೀನಾಗಿಟ್ಟು, ಏನು ಗೊತ್ತಾ, ಮನೆ ಚೆನ್ನಾಗಿದ್ದರೆ ಮನ್ಸು ಕೂಡ ಏನೋ ಒಂಥರ ಪ್ರಶಾಂತವಾಗಿರುತ್ತೆ. ಅದಕ್ಕೆ ನಾನೆಲ್ಲ ಮನೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತಿರ್ತೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ರೆ ಚೆಂದ ಅಲ್ವಾ. ಆಮೇಲೆ ಸ್ನಾನ ಮಾಡಿಕೊಂಡು ದೇವ್ರಿಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಪೂಜೆ ಮಾಡಿಟ್ಟು ಆಮೇಲೆ ಎಲ್ಲ ದೀಪ ಎಲ್ಲ ರೆಡಿ ಮಾಡಿಕೊಂಡೆ. ಫಸ್ಟು ದೀಪ ಹಚ್ಚೋಕ್ಕಿಂತ ಮುಂಚೆ ಎಲ್ಲ ರೆಡಿ ಮಾಡ್ಕೋಬೇಕಲ್ವ, ಹೂವೆಲ್ಲ ಮುಡಿಸಿ ದೇವರಿಗೆ ಅಲಂಕಾರ, ದೇವ್ರನ್ನ ಅಲಂಕಾರ ಮಾಡಿದ್ರೆ ಏನೋ ಒಂಥರ ಚೆಂದ. ಇವಾಗ ನಾವು ಹೇಗೆ ಚೆನ್ನಾಗಿ ಕಾಣಿಸ್ತಿದ್ದೀವಿ ಹಾಗೆ ದೇವ್ರು ಕೂಡ ಅಷ್ಟೋ ಇಷ್ಟೋ ನಾನು ತಿಳಿದ ಮಟ್ಟಿಗೆ ನಾನು ಮಾಡ್ತೀನಿ. ದಿನ ಇದೇ ರೀತಿ ಮಾಡ್ತೀನಿ. ನನಗಂತೂ ಒಂದು ದಿನ ದೇವ್ರಿಗೆ ಹೂ ಮುಡಿಸ್ಲಿಲ್ಲ, ದೀಪ ಹಚ್ಲಿಲ್ಲ ಅಂದರೆ ನನ್ನ ಮನ್ಸಿಗೆ ಸಮಾಧಾನನೇ ಆಗೋಲ್ಲ. ನಾನು ಪ್ರತಿ ಸ್ನಾನ ಮಾಡಿ ಪೂಜೆ ಮಾಡುವಾಗೆಲ್ಲ ತಾಲಿ ಪೂಜೆ ಮಾಡ್ಕೋತೀನಿ. ತಾಲಿ ಪೂಜೆ ಮಾಡೋದ್ರಿಂದ ಗಂಡಂಗೆ ಆಯುಸ್ಸು ಹೆಚ್ಚುತ್ತೆ ಅಂತಾರೆ. ಹೆಣ್ಣಿಗೆ ಅದು ಶೋಭೆ, ಮುತ್ತೈದೆ ಮುತ್ತೈದೆ ಪಟ್ಟ ಕೊಟ್ಟಿರೋದೇ ತಾಲಿ ಅಲ್ವಾ. ಅದಕ್ಕೆ ತಾಲಿನ ಯಾವಾಗಲೂ ನಾನು ಪೂಜೆ ಮಾಡ್ಕೋತೀನಿ. ಗಂಡಂಗೆ ಆಯುಸ್ಸು ಆರೋಗ್ಯ ಕೊಡಪ್ಪ ಅಂತ ಬೇಡಿಕೊಂಡು ನಾನು ಪೂಜೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ತುಳಸಿ ಗಿಡ ಪೂಜೆ ಮಾಡಿದೆ. ತುಳಸಿ ಗಿಡ ಪೂಜೆ ಮಾಡೋದ್ರಿಂದನೂ ಕೂಡ ಮನೆಗೆ ಒಳ್ಳೆಯದಾಗುತ್ತೆ. ಆಮೇಲೆ ಬಾಳೆಹಣ್ಣಿತ್ತು ಮನೇಲಿ, ಬಾಳೆಹಣ್ಣು ನಿವೇದನೆ ತೋರಿದೆ. ಆಮೇಲೆ ನಿಂಬೆಹಣ್ಣಲ್ಲಿ ಶ್ರಾವಣ ಶನಿವಾರ ಎಳ್ಳೆಣ್ಣೆಲಿ ದೀಪ ಹಚ್ಚಿದ್ರೆ ಒಳ್ಳೆಯದಾಗುತ್ತೆ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ಎಳ್ಳೆಣ್ಣೆ ದೀಪ ಹಚ್ಚಿಟ್ಟು ಎಲ್ಲ ಪೂಜೆ ಮುಗಿಸ್ದೆ.